ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಮನೇಲಿ ಮನೆ ದೇವ್ರ ತೇರಿದೆ. ಸೊ ಏನೇನೆಲ್ಲ ಅಡುಗೆ ಮಾಡಿದ್ದಾರೆ, ಇವತ್ತಿನ ದಿನ ಹೇಗಿರುತ್ತೆ ಅಂತೆಲ್ಲ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ನನಗೊಬ್ಳಿಗೆ ಏನು ಸ್ಪೆಷಲಪ್ಪ ಅಂತಂದರೆ, ನಮ್ಮ ಮನೇಲಿ ಒಬ್ಬರು ಗೆಸ್ಟ್ ಬಂದಿದ್ದಾರೆ. ಗೆಸ್ಟ್ ಅಂದರೆ ಗೆಸ್ಟ್ ಅಲ್ಲ, ಬಟ್ ನನಗೊಂಥರ ಗೆಸ್ಟೇ ಈಗ ಸದ್ಯಕ್ಕೆ. ಯಾಕಪ್ಪ ಅಂದರೆ, ಈಗ ನಾನು ಆಲ್ಮೋಸ್ಟ್ ಇಲ್ಲಿರೋಕತ್ತಿ ಎಷ್ಟು ತಿಂಗಳಾಯ್ತಪ್ಪ ಅಂದರೆ ಒಂದು 4 ಮಂತ್ಸ್ ಆಯಿತು. 4 ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಈಗ 10th ಬಂದರೆ. ಸೊ ಅವರು ನೋಡೋಕ್ಕೆ ಬಂದಿದ್ದಾರೆ, ನನ್ನ ಪಾಪುನ ನೋಡೋಕ್ಕೆ ಬಂದಿದ್ದಾರೆ. ಸೊ ಯಾರು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿದ್ದಾರೆ.
ಹಾಯ್.
ಗೆಸ್ಟ್ ಅಂತ ಹೇಳಿದ್ನಲ್ಲ, ಅದು ಇವರೇನೆ.
ಹಾಯ್, ಎಲ್ಲರೂ ಹೇಗಿದ್ದೀರಾ?
ಹೇಳ್ರಿ.
ಚೆನ್ನಾಗಿದ್ದೀರಾ?
ಹಾಂ,
ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾವು ಭಾವಿಸ್ತೀವಿ. ಇವತ್ತು ಮನೆಯಲ್ಲಿ ಫಂಕ್ಷನ್ ಇದೆ, ಮೀನ್ಸ್ ಮನೆ ದೇವ್ರದ್ದು ತೇರಲ್ವ, ಹಾಗೆ ಸ್ವೀಟ್ ಮಾಡಿದ್ದಾರೆ. ಸ್ವೀಟ್ ಊಟ ಮಾಡೋಕ್ಕೆ ಬಂದಿದ್ದೀವಿ. ಜೊತೆಗೆ ಪಾಪನು ನಮ್ಮ ಅಪ್ಪಿನೂ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಅಪ್ಪಿ ಅಂದರೆ ಯಾರು ಅಲ್ಲ, ನಾನೇ. ನಂಗೆ ಹಂಗೆ ಕರೀತಾರಷ್ಟೇ ಅವರು.
ಆ ಥರ ಅಡ್ಡ ಹೆಸರು ಕರೆಯೋದು ನಮ್ಮ ಅಪ್ಪಿ ಅಂತ.
ಹ್ಞೂ ಹ್ಞೂ ಹೆಂಗೆ ಅನಿಸ್ತಿದೆ ಬಂದು?
ಖುಷಿ ಆಗ್ತದೆ.
ಹಾಂ,
ಯಾರಿಗೆ ಖುಷಿ ಇರಲ್ಲ, ಪಾಪನು ಹೆಂಡ್ತಿದ್ದೀರ, ಫುಲ್ ಖುಷಿ,
ಆ್ಯಂಡ್ ಇನ್ನೊಂದೇನು ಸ್ಪೆಷಲಪ್ಪ ಅಂದರೆ, ಈಗ ನೆಕ್ಸ್ಟು ಈ ಮಂತಲ್ಲೇ ನಾನು ಊರಿಗೆ ಕೂಡ ಹೋಗ್ತೀನಿ. ಅದು ಖುಷಿಯಾದ ವಿಷಯ. ನಿನಗೆ ಖುಷಿ, ಎಷ್ಟು ಖುಷಿ ಆಯ್ತು ನಾನು ಬರೋದ್ರಿಂದ?
ಫುಲ್ ಖುಷಿ.
ಹಾಂ,
ನಾವು ಇವಳನ್ನ ಸೊಸೆಯನ್ನ ರೀತಿ ಟ್ರೀಟ್ ಮಾಡ್ತಿಲ್ಲ, ನಮ್ಮ ಮನೆ ಮಗಳ ಥರ ಟ್ರೀಟ್ ಮಾಡ್ತಾ ಇದ್ದೀವಿ.
ನೀನಾ? ನಿಮ್ಮಮ್ಮ.
ಹಾಗಾಗಿ ಅವಳಿಗೂ ಖುಷಿನೇ ಬರೋದಕ್ಕೆ.
ನೀನು ಟ್ರೀಟ್ ಮಾಡ್ತಿದ್ಯಾ ಸೊಸೆ ಅಂತ?
ನಮ್ಮಮ್ಮ.
ಹಾಂ. ಹೆಂಗಿದ್ರು ತೇರು ಕೂಡ ಇತ್ತು, ಹಾಗೆ ನಮ್ಮ ಪಾಪುನೂ ಕೂಡ ಆ ದೇವಸ್ಥಾನ ಕರ್ಕೊಂಡು ಹೋಗಿರಲಿಲ್ಲ. ಸೊ ನಮ್ಮ ಮನೆ ದೇವರು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಉಜ್ಜಿನಿ ಸಿದ್ದೇಶ್ವರ ಅಂತ ಹೇಳ್ಬಿಟ್ಟು. ಅದೇ ನಿಯರ್ ಬೈ ಇರೋ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವೇನೇನು ಪ್ರಿಪೇರ್ ಮಾಡಿದ್ವಲ್ವ ಸ್ಪೆಷಲ್ನ, ಅದನ್ನೆಲ್ಲ ಎಡೆ ಕೂಡ ಕೊಟ್ಟು ಬಂದ್ವಿ. ಸೊ ನೆಕ್ಸ್ಟು ಏನೇನು ಅಡುಗೆ ಮಾಡಿದ್ವಿ ಅಂತಲೂ ತೋರಿಸ್ತೀನಿ ಬನ್ನಿ. ಅಡುಗೆಗೆ ಏನೇನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಶ್ರೀಕರಣೆ ಮಾಡಿದ್ದಾರೆ, ಮಾವಿನ ಹಣ್ಣಿನ ಶ್ರೀಕರಣೆ. ನೆಕ್ಸ್ಟು ಕೋಸಂಬರಿ, ನೆಕ್ಸ್ಟು ಹೋಳಿಗೆ, ಪಲ್ಯ, ಹಪ್ಪಳ, ಗೋಪುರ ಕಟ್ಟಂಗೆ ಕಟ್ಬಿಟ್ಟಾರ. ನೆಕ್ಸ್ಟು ಸಾಂಬಾರು, ಅನ್ನ. ತಿಂದು ಟೇಸ್ಟ್ ನೋಡಿ ಸ್ವಲ್ಪ ಹೆಂಗೈತೆ ಹೇಳು, ಟೇಸ್ಟ್ ನೋಡಿ. ಹಾಂ, ಹೆಂಗೈತೆ?
ಚೆನ್ನಾಗಿದೆ. ಮಾವಿನ ಹಣ್ಣು ಸೀಸನ್ ಬಂದರೆ
ಹಾಂ,
ಮಾವಿನ ಹಣ್ಣಿನ ಹಬ್ಬ.
ಬಟ್ ನಾನು ತಿನ್ನಂಗಿಲ್ಲಲ್ಲ.
ನಿನ್ನ ಬದಲು ನಾನೇ ತಿಂತೀನಿ.
ನನ್ನ ತಟ್ಟೆ ತೋರಿಸ್ಲಾ? ಹಾಂ,
ರಾಜ
ಅಲ್ಲಿ ಅಲ್ಲಿ ಹೋಳಿಗೆ ಹಾಲು ಊಟ ಮಾಡ್ತಾಯಿದ್ದೀನಿ ನಾನು. ಊಟ ಆಗಿ ಸ್ವಲ್ಪ ಹೊತ್ತಾದಮೇಲೆ ನಾನು ಮಲ್ಕೊಂಡಿದ್ದೆ. ಸೊ ನನಗೆ ಹೇಳ್ದೇ ಇವ್ರು ಆಚೆ ಹೋಗ್ಬಿಟ್ಟಿದ್ರು. ನಾನು ಎಲ್ಲಿಗೆ ಹೋಗಿದ್ರು ಅಂತ ನೋಡಿದ್ರೆ ಬಂದಮೇಲೆ ನೀವೇ ನೋಡಿ ಎಲ್ಲಿಗೆ ಹೋಗಿದ್ರು ಅಂತ ತೋರಿಸ್ತೀನಿ ನಿಮಗೆ. ಸೊ ನೀವೇ ನೋಡಿದ್ರಲ್ವ ಎಲ್ಲಿಗೆ ಹೋಗಿದ್ರು ಅಂತ ಹೇಳ್ಬಿಟ್ಟು. ಆ್ಯಂಡ್ ಅವ್ರ ಮನೆಗೆ ಬಂದಮೇಲೆ ನನ್ನ ಹತ್ರ ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಬಾ ಬಾ, ನಾನೊಬ್ಳನ್ನೇ ಬಿಟ್ಬಿಟ್ಟು ಎಲ್ಲಿಗೆ ಹೋಗಿದೆ?
ಎಲ್ಲೂ ಹೋಗಿಲ್ಲ, ಕೆಳಗಡೆ.
ಸುಳ್ಳು ಹೇಳ್ಬೇಡ.
ಇಲ್ಲ, ಕೆಳಗೆ ಬಾ.
ಏಯ್ ಬಾ ಬಾ, ಎಲ್ಲಿಗೆ ಹೋಗಿದ್ದೆ? ಎಲ್ಲಿಗೆ ಹೋಗಿದ್ದೆ ಹೇಳು.
ಎಲ್ಲಿ ಇಲ್ಲ, ಎಲ್ಲಿಗೆ ಹೋಗಿಲ್ಲ, ಕೆಳಗಡೆ ಇದ್ದೆ.
ಹಾಂ,
ಪಿಕ್ಕಿ
ನಿನ್ನ ಏನದು ಹಾರ್ಟ್ ಮುಟ್ಕೊಂಡು ಹೇಳು.
ಆರ್ಟ್ ಬಿತ್ತು,
ಹೇಳು
ಆರ್ಟ್ ಇಲ್ಲ, ರುದ್ರಾಕ್ಷಿ.
ಹೇಳು
ಹ್ಞೂ,
ಹೇಳು, ಎಲ್ಲಿಗೆ ಹೋಗಿದ್ದೆ?
ಎಲ್ಲಿಗೆ ಹೋಗಿಲ್ಲ, ಕೆಳಗಿದೆ.
ಏನು ಏನೋ ಚೆನ್ನಾಜೋ ಇದು ಚೋಟದ ಹಾಕಿದ್ದೆ.
ಹಾಂ, ಅದಾ ವಿಡಿಯೋ ಹಾಕಿದ್ದು, ವಿಡಿಯೋ ಹಾಕಿದ್ದು.
ಹಾಂ ಹಾಂ, ಏನು ತಿಂದೆ
ಚೋಟು ಮೋಟು ಏನು ತಿಂದಿಲ್ಲ, ಒಂದು ಚೆನ್ನಾಗಿ ಚೂರು ತಿಂದೆ
ಮತ್ತೆ?
ಅಷ್ಟೇ.
ಮತ್ತು ಬೇಲ್ ಅಂತಂದೆ,
ಅದೇ ಒಂದೇ ಸಾಕು,
ಬೇಲೆ ಚೆನ್ನಾಜೋರು
ಚೆನ್ನ ಚೂರು ಅಷ್ಟೇ.
ಸ್ವಲ್ಪ ನನಗೆ ತರ್ಬೇಕನ್ನೋದು ಗೊತ್ತಾಗಲ್ಲ ಅಲ್ಲ. ಭಾರಿ ಇದೀ ನೀನು.
ಅದೆಲ್ಲ ಆಗಲ್ಲ ಅಂತೀಯ, ಅದಕ್ಕೆಲ್ಲ ಮಾಡ್ಬಾರ್ದು.
ಹಾಂ ಹಾಕ್ತೀನಿ.
ಪಾಸ್ ಈ ಕಡೆ ಬಂದ್ಬಿಟ್ಟು.
ಏನು ತಂದಿಲ್ಲ ಅಂತ ಮಾಡಿದ್ರೆ ಇವ್ರು ಏನೇನು ತಂದಾರಂತ ತೋರಿಸ್ತೀನಿ ನೋಡ್ರಿ. ಇದೇನು, ಏನಿದು?
ಅದು ಕೊಲ್ಲಾಪುರಿ ಬೇಲ್ ಅಂತ.
ಬೇಲ್. ಹಾಂ, ಇದು ವಡಪಾವ?
ಅಲ್ಲ, ದಬೇಲಿ.
ಮತ್ತು ದಬೇಲಿ. ಇದು?
ಇದು ಚನ್ನಚೋರು.
ಚೆನ್ನ
ಚನ್ನಚೋರು.
ಚೆನ್ನ ಜೋರಂತೆ. ನೆಕ್ಸ್ಟು ಇದು ಕೂಡ ಚೆನ್ನ ಜೋರಂತೆ. ಇದಿಷ್ಟು ಇವಾಗ ಇವರು ಮತ್ತು ನಮ್ಮ ತಂಗಿ ತಿಂತಾಳೆ. ನನಗೆ ಕೊಡೋದೇ ಇಲ್ಲ, ಯಾಕಂದರೆ ನಾನು ತಿನ್ನಬಾರ್ದಂತ ಕೊಡೋಲ್ಲ ಅಷ್ಟೆ.
ನೀನು ತಿನ್ನಬಾರ್ದು.
ಹೆಂಗೈತೆ? ಚೆನ್ನಾಯ್ತಾ?
ಚೆನ್ನಾಗಿ.
ಇನ್ನೊಂದು 2 to 3 months ನಾನು ತಿನ್ಬೋದಲ್ಲ?
ಹ್ಞೂ, ಇವಾಗ ಬೇಡ.
ಇವಾಗಲೇ ಬೇಡ. ಮತ್ತೆ?
ಮತ್ತೆ ಟೇಸ್ಟ್.
ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ಬಾಯ್. ನೆಕ್ಸ್ಟ್ ಹಿಂಗೆ veeru ಅವರು ಆಚೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಏನೋ ತಿನ್ಲಿಕ್ಕೆ ಹೋಗಿದ್ರಂತೆ, ಹಾಗೆ ವೀಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಹೋಗಿದ್ದು ಇಲ್ಲೇ ಗುಂಡಿ ಸರ್ಕಲ್ ಹತ್ರ ಸಿಗುವಂಥ ಸ್ಟ್ರೀಟ್ ಫುಡ್ ಸಿಗುತ್ತಲ್ವ, ಅದನ್ನು ತಿನ್ಲಿಕ್ಕೆ ಹೋಗಿದ್ರಂತೆ. ನೀವೇ ನೋಡಿ. ಓಕೆ, ನೀವೇ ನೋಡಿದ್ರಲ್ವಾ, ಅಲ್ಲಿ ಹೋಗ್ಬಿಟ್ಟು ಅವರು ಏನೋ ತಿಂದ್ರಂತೆ. ಅದನ್ನು ತಿಂದ್ಬಿಟ್ಟು ನೆಕ್ಸ್ಟ್ ಮನೆ ಕಡೆ ಬಂದರು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.